ಹೊನ್ನಾವರದ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನೆರವೇರಿತು.
ಪಟ್ಟಣದ ತಾಲೂಕಾಸ್ಪತ್ರೆಯಲ್ಲಿ ಶ್ರೀರಾಮಚಂದ್ರಾಪುರ ಮಠ ಹೊಸನಗರ ಸೇವಾ ಖಂಡದ ಯೋಗಕ್ಷೇಮ ವಿಭಾಗ ಮತ್ತು ಜನಪರ ಹೋರಾಟ ವೇದಿಕೆ ಕುಮಟಾ ಹಾಗೂ ತಾಲೂಕಾಸ್ಪತ್ರೆ ಹೊನ್ನಾವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಸುರತ್ಕಲ್ಲಿನ ಶ್ರೀನಿವಾಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ಸುಬ್ರಹ್ಮಣ್ಯ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿ, ಮಾನಸಿಕ ಒತ್ತಡ ಹಾಗೂ ದುಶ್ಚಟಗಳಿಂದ ಅನಾರೋಗ್ಯಕ್ಕೆ ಒಳಗಾಗುತ್ತಿದ್ದೇವೆ. ಪ್ರತಿಯೊಬ್ಬರು ವರ್ಷಕ್ಕೊಮ್ಮೆ ಇಸಿಜಿ ಹಾಗೂ ಮಧುಮೇಹ ಮುಂತಾದ ಕಾಯಿಲೆಯ ತಪಾಸಣೆ ಮಾಡುವುದರಿಂದ ರೋಗದ ಬಗ್ಗೆ ಜಾಗೃತಿ ವಹಿಸಬಹುದು. ಆ ನಿಟ್ಟಿನಲ್ಲಿ ವಿವಿಧ ಸಂಘಟನೆಯ ಮೂಲಕ ಇಂದು ಶಿಬಿರ ಆಯೋಜಿಸಿದ್ದು, ಇಲ್ಲಿ ಆಗಮಿಸಿದವರಿಗೆ ತಪಾಸಣೆ ನಡೆಸಿ ಸೂಕ್ತ ರೀತಿಯಲ್ಲಿ ಸಲಹೆ ನೀಡುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಮಠ ಹೊಸನಗರ ಆ, ಯೋಗಕ್ಷೇಮ ವಿಭಾಗ, ಜನಪರ ಹೋರಾಟ ವೇದಿಕೆ ಕುಮಟಾ ಹಾಗೂ ತಾಲೂಕು ಆಸ್ಪತ್ರೆ ಆ, ಹೊನ್ನಾವರ ಹಾಗೂ ಶ್ರೀನಿವಾಸ ಆಸ್ಪತ್ರೆ ಮಂಗಳೂರು ಇವರ ಒಂದು ಸಹಯೋಗದಲ್ಲಿ ಒಂದು ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ನಾವು ಆಯೋಜಿಸಿದ್ದೇವೆ. ಸಾರ್ವಜನಿಕರೆಲ್ಲರೂ ಇದರ ಒಂದು ಆ, ಉಪಯೋಗವನ್ನು ಪಡೆದುಕೊಳ್ಬೇಕಾಗಿ ನಾನು ಎಲ್ಲರನ್ನು ಆ, ಕೇಳ್ಕೊಳ್ತೇನೆ. Heart as a heart specialist ನಾನು ಏನು ನೋಡ್ತಾ ಇದ್ದೇನೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಸಣ್ಣ ವಯಸ್ಕರಲ್ಲಿ ಕೂಡ ಒಂದು ಈ ಹೃದಯ ಕಾಯಿಲೆ ಕಂಡು ಬರ್ತಾ ಇದೆ. ಇದು ಯಾಕೆ ಬರ್ತಾ ಇದೆ, ಯಾವ ಯಾವ ಕಾರಣಗಳಿಂದ ಬರ್ತಾ ಇದೆ ಅಂತ ನಾವು ನಮ್ಮಲ್ಲಿ ನಾವು ಕಂಡುಕೊಳ್ಬೇಕು. ಕೆಲವು ರಿಸ್ಕ್ ಫ್ಯಾಕ್ಟರ್ಸ್ ಇರ್ತದೆ, ಕೆಲವ್ರಿಗೆ ಬಿ ಪಿ ಇರುತ್ತೆ, ಕೆಲವ್ರಿಗೆ ಶುಗರ್ ಇರುತ್ತೆ, ಆ, ಬೊಜ್ಜುತನ ಇರ್ಬೋದು, ಅಥವಾ ನಮ್ಮ ನಾವು ಸೇವಿಸುವ ಆಹಾರದಲ್ಲಿ ಜಿಡ್ಡಿನ ಪದಾರ್ಥ ಜಾಸ್ತಿ ಇರ್ಬೋದು, ಅಥವಾ ವ್ಯಾಯಾಮ ಮಾಡೋದು ಕಡಿಮೆ ಇರ್ಬೋದು, ನಿದ್ದೆ ಕಮ್ಮಿ ಇರ್ಬೋದು. ಇದೆಲ್ಲದಕ್ಕಿಂತ ಜಾಸ್ತಿಯಾಗಿ ನಾವು ನೋಡೋದು ಇತ್ತೀಚಿನ ದಿನಗಳಲ್ಲಿ ಆ, ಮಾನಸಿಕ ಒತ್ತಡ. ನಮ್ಮ ಜೀವನ ಶೈಲಿಯಲ್ಲಿ ಮೆಂಟಲ್ ಸ್ಟ್ರೆಸ್ ಅದು ಎಲ್ರಿಗೂ ಪ್ರತಿಯೊಬ್ಬರು ಕೂಡ ಇರ್ತದೆ. ನಾವು ನಮ್ಮಲ್ಲಿ ಕಂಡುಕೊಳ್ಬೇಕು ಯಾವುದೇ ಒಂದು ಪ್ರಾಬ್ಲಮ್ ಇದೆ, ಅಥವಾ ಕೆಲವೊಮ್ಮೆ ದುಶ್ಚಟಗಳಿರ್ಬೋದು, ಧೂಮಪಾನ, ಮದ್ಯಪಾನ ಈ ಥರದ ದುಶ್ಚಟಗಳಿರ್ಬೋದು. ಇದೆಲ್ಲವನ್ನು ನಮ್ಮಲ್ಲಿ ನಾವು ಕಂಡುಕೊಂಡು ನಮ್ಮಲ್ಲಿ ಯಾವ ಥರದ ರಿಸ್ಕ್ ಫ್ಯಾಕ್ಟರ್ಸ್ ಇದೆ ಅಂತ ನೋಡಿ ಅದನ್ನು ನಾವು ಸರಿ ಸರಿಪಡಿಸಿಕೊಂಡಲ್ಲಿ ಈ ಒಂದು ಹೃದಯ ಕಾಯಿಲೆ ಬಾರದಂತೆ ನಾವೆಲ್ಲರೂ ಕೂಡ ಅದನ್ನು ತಡೆಗಟ್ಟಬಹುದು. Prevention is better than cure. Treatment, ಕಾಯಿಲೆ ಬಂದ ಮೇಲೆ ಟ್ರೀಟ್ಮೆಂಟ್ ಎಲ್ಲ ಕಡೆ ಸಿಗ್ತದೆ. ಅದನ್ನು ಬಾರದಂತೆ ತಡೆಗಟ್ಟೋದು ಹೇಗೆ ಅಂತ ಹೇಳೋದು ಬಹಳ ಮುಖ್ಯ. ಇದನ್ನು ನಾವು ನಮ್ಮಲ್ಲಿ ನಾವು ಅರಿತುಕೊಂಡಲ್ಲಿ ಈ ಹೃದಯ ಕಾಯಿಲೆ ಬಾರದಂತೆ ಖಂಡಿತವಾಗಿ ಕೂಡ ನಾವು ಅದನ್ನು ತಡೆಗಟ್ಟಬಹುದು.
ತಾಲೂಕಾ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ ಮಾತನಾಡಿ, ಆರೋಗ್ಯದ ಬಗ್ಗೆ ಪ್ರತಿಯೋರ್ವರು ವಿಶೇಷ ಗಮನ ನೀಡಬೇಕು. ಇತ್ತೀಚಿನ ದಿನದಲ್ಲಿ ಹೃದಯ ಸಂಬಂಧಿತ ಕಾಯಿಲೆಗೆ ತುತ್ತಾಗುತ್ತಿದ್ದಾರೆ. ಈ ದಿನ ತಪಾಸಣೆಗೆ ಒಳಗಾದವರು ಚಿಕಿತ್ಸೆ ಪಡೆಯಲು ಆಸ್ಪತ್ರೆಗೆ ದಾಖಲಾಗಬಹುದು. ಆಯುಷ್ಮಾನ್ ಭಾರತ ಮುಂತಾದ ಸೇವೆಯೂ ಲಭ್ಯವಿದ್ದು, ಸಾರ್ವಜನಿಕರು ಆರೋಗ್ಯದ ಬಗ್ಗೆ ವಿಶೇಷ ಒತ್ತು ನೀಡುವಂತೆ ಸಲಹೆ ನೀಡಿದರು.
ಇಷ್ಟು ಜನ ಬಂದಿದ್ರು. ಈಗ ಮತ್ತೆ ಅವರು ಗಂಟೆವರೆಗೆ ಇರ್ತಾರೆ. ಮತ್ತೆ ಎಷ್ಟು ಜನ ಬರ್ತಾರೆ. ಪಬ್ಲಿಸಿಟಿ ಅಂತೂ ನಮ್ಮ ಎಲ್ಲ ಅದಕ್ಕೆ ಜಾಸ್ತಿ ಆಗೋಗಿದೆ. ಪಬ್ಲಿಸಿಟಿ ಎಲ್ಲ ಬಂದಿದ್ದಾರೆ. ಹೃದಯ ರೋಗ ಅಂತ ಎಲ್ಲರೂ ಅದನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಸಾಮಾನ್ಯ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ. ಅದನ್ನು ಯಾವ ರೀತಿ ಟ್ರೀಟ್ಮೆಂಟ್ ಮಾಡಬೇಕು, ಅದಕ್ಕೆ ಯಾವ ಥರ ಕೌನ್ಸಿಲಿಂಗ್ ಮಾಡಬೇಕು, ಅದೆಲ್ಲವನ್ನು ನಾವು ಇವ್ರ ಹತ್ರ ನೀವು ಅದರ ಉಪಯೋಗವನ್ನು ಪಡ್ಕೊಳ್ಬೇಕು. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ನಮ್ಮ ಆಸ್ಪತ್ರೆಯಲ್ಲಿ ಸಾಧಾರಣ ಪ್ರತಿ ತಿಂಗಳು ಮೂವತ್ತರಿಂದ ನಲವತ್ತು ಪೇಷಂಟ್ಸು ಬೇರೆ ಕಡೆಗೆ ಯಾವುದೇ ಹೃದಯದ ಕಾಯಿಲೆಯಿಂದ ಬೇರೆ ಕಡೆಗೆ ಅವರನ್ನು ರೆಫರ್ ಮಾಡ್ತಾ ಇದ್ದೇವೆ. ಅಲ್ಲಿ ಒಳ್ಳೆಯ ಅಂದರೆ ನಮ್ಮ ಆಸ್ಪತ್ರೆ ನಿಮ್ಗೆ ಗೊತ್ತಿದೆ, ಉತ್ತರ ಕನ್ನಡದಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ಲ. ನಾವೆಲ್ಲ ಮಂಗಳೂರಿಗೆ ಕಳಿಸ್ಬೇಕು, ಉಡುಪಿಗೆ ಕಳಿಸುವಂಥ ಅವಶ್ಯಕತೆ ಇದೆ. ಅಲ್ಲಿ ವೈದ್ಯರು ಎಲ್ಲರೂ ಒಳ್ಳೆಯ ರೀತಿಯಿಂದ ನಮ್ಮ ನಮ್ಮ ಇದಕ್ಕೆ ನಾವು ಕಳಿಸಿದವರಿಗೆಲ್ಲ ಒಳ್ಳೆಯ ರೀತಿಯಿಂದ ಸ್ಪಂದನೆ ಮಾಡ್ತಾ ಇದ್ದಾರೆ. ಮತ್ತು ಮುಖ್ಯವಾಗಿ ಈಗ ಅವರು ಈಗ ಪ್ರತಿ ತಿಂಗಳು ಬರ್ತಾರೆ. ಕುಮಟಾದಲ್ಲಿ ಬಹಳ ಕಾರ್ಯಕ್ರಮಗಳನ್ನು ನಮ್ಮ ಇವರಿಗೆ ಸಹ ಹೊನ್ನ ಸತೀಶ್ ಭಟ್ರಿಗೆ ಹೊನ್ನಾವರ ಸ್ವಲ್ಪ ಲೇಟಾಗಿ ನೆನಪಾಯ್ತು ಅನ್ಸುತ್ತೆ. ಪ್ರತಿ ತಿಂಗಳು ಅವರು ಕ್ಯಾಂಪ್ ಮಾಡಿದ್ರು ಸಹಿತ ಕುಮಟಾ ನಮ್ಮ ಎಲ್ಲಿ ಯಾವ್ದಾರ ಒಂದು ಈ ತಾಲೂಕು ಹಾಸ್ಪಿಟಲ್ ಎಲ್ಲ ಬೇಕಾದ್ರೆ ವ್ಯವಸ್ಥೆ ಮಾಡ್ಕೊಡ್ತೇವೆ. ಇಲ್ಲಾಂದ್ರೆ ನಮ್ಮ ಮೂರ್ನಾಲ್ಕು ಹಾಸ್ಪಿಟಲ್ ಅವರು ಬಂದು ನಮ್ಮ ತಿಂಗಳಿಗೆ ತಿಂಗಳಿಗೆ ಬಂದುಕೊಂಡು ಒಂದು ಟ್ರೀಟ್ಮೆಂಟ್ ಕೊಟ್ಟು ಫಾಲೋ ಅಪ್ ಮಾಡಿದ್ರೆ ಬಹಳ ಒಳ್ಳೇದು ಅಂತ ನಾನು ನಮ್ಮ ಡಾಕ್ಟರ್ ಹತ್ರ ವಿನಂತಿಸ್ಕೊಳ್ತೇನೆ.
ಕಾರ್ಯಕ್ರಮದ ಸಂಘಟಕರಾದ ಜನಪರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಎಂಜಿ ಭಟ್ ಮಾತನಾಡಿ, ಹಲವು ವರ್ಷಗಳಿಂದ ಸಮಾಜಮುಖಿ ಕಾರ್ಯದ ಮೂಲಕ ಎರಡು ಸಂಘಟನೆಯು ಶ್ರಮಿಸುತ್ತಿದ್ದು, ಈ ದಿನ ಆರೋಗ್ಯದ ಮಹತ್ವ ಅರಿತು ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ಆಯೋಜಿಸಲಾಗಿದೆ. ತಾಲೂಕಿನ ಜನರು ಇದರ ಸದುಪಯೋಗ ಪಡೆದುಕೊಂಡು ಆರೋಗ್ಯ ಕಾಪಾಡಿಕೊಳ್ಳುವಂತೆ ಮನವಿ ಮಾಡಿದರು.
ಈಗಾಗಲೇ ನಮ್ಮ ರಾಮಚಂದ್ರಾಪುರ ಮಠ ಹೊಸನಗರ ಹಾಗೂ ಜನಪರ ಹೋರಾಟ ವೇದಿಕೆ ಹೊನ್ನಾವರ ಈ ಒಂದು ಎರಡು ವಿಭಾಗಗಳಿಂದ ಡಾಕ್ಟರ್ ಸುಬ್ರಹ್ಮಣ್ಯಂ ಅವರ ಒಂದು ಹೃದಯ ತಪಾಸಣಾ ಶಿಬಿರವನ್ನು ನಾವು ಹೊನ್ನಾವರ ತಾಲೂಕಾ ಆಡಳಿತ ತಾಲೂಕಾ ಆಸ್ಪತ್ರೆಯಲ್ಲಿ ನಡೆಸ್ತಾ ಇದ್ದೇವೆ. ಇದಕ್ಕೆ ಕಾರಣ ಇಷ್ಟೇ, ಡಾಕ್ಟರ್ ಸುಬ್ರಹ್ಮಣ್ಯಂ ಅನ್ನೋರು ಕೆ ಎಸ್ ಹೆಗಡೆ ಹಾಸ್ಪಿಟ್ಲಲ್ಲಿ ಮುಖ್ಯ ವೈದ್ಯಾಧಿಕಾರಿಯಾಗಿ ಹಲವಾರು ವರ್ಷಗಳ ಕಾಲ ತ ಚಿಕಿತ್ಸೆಯನ್ನು ನೀಡಿ ಈಗ ಶ್ರೀನಿವಾಸ್ ಹಾಸ್ಪಿಟ್ಲಲ್ಲಿ ಅವರು ಮುಖ್ಯ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಎಕ್ಸ್ಪರ್ಟ್ ಮತ್ತು ಬಹಳ ಒಳ್ಳೆಯ ಡಾಕ್ಟರ್ ಅವರು. ಅಂಥ ಒಂದು ಡಾ ಡಾಕ್ಟರ್ ಇಲ್ಲಿ ನಮ್ಮ ಹೊನ್ನಾವರ ಮತ್ತು ಕುಮಟಾ ಭಾಗದ ಉತ್ತರ ಕನ್ನಡ ಜಿಲ್ಲೆಯ ಜನರಿಗೆ ಸಿಗಬೇಕು ಅನ್ನುವ ಸದಭಿ ಸದಭಿಪ್ರಾಯದಿಂದ ನಾವು ಈ ಒಂದು ಉಚಿತ ಹೃದಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಡಾಕ್ಟರೇ ಸಜೆಸ್ಟ್ ಮಾಡಿದ್ದವರು, ನಾನು ಬರ್ತೇನೆ ಒಂದು ಮಾಡ್ರಿ ಅಂತ. ಅಂದರೆ ಅವರ ಒಂದು ಮಾನವೀಯತೆಯ ಇದಕ್ಕೆ ಸಾಕ್ಷಿ ಅದು. ಇವತ್ತಿನ ದಿನಗಳಲ್ಲಿ ಬಹಳಷ್ಟು ಜನರು ನಾವು ನೋಡ್ತೇವೆ, ಡಾಕ್ಟರ್ಗಳನ್ನಿರ್ಬೋದು ಅಥವಾ ಜನರನ್ನೇ ಇರ್ಬೋದು. ಕೆಲವೊಬ್ಬರಿಗೆ ಅತಿಯಾದ ಸಿಟ್ಟು, ಅತಿಯಾದ ದುರಂಕಾರ ಇರ್ತದೆ. ಆದರೆ ನಮ್ಮ ಡಾಕ್ಟರ್ ನೋಡಿದ್ರೆ ನಮಗೆ ಬಹಳ ಖುಷಿ ಆಗ್ತದೆ. ಯಾಕಂದರೆ ಈಗಾಗಲೇ ಹೇಳಿದ್ರು ಅವರು, ಒಬ್ಬ ಒಳ್ಳೆಯ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾದ್ರೆ ಹೇಗೆ ಇರಬೇಕು ಅನ್ನೋದನ್ನು ಅವ್ರು ಸಜೆಸ್ಟ್ ಮಾಡಿದ್ದಾರೆ. ಈ ಈ ಎಲ್ಲ ಸಲಹೆಗಳನ್ನು ನಮ್ಮ ಜನರಿಗೆ ಕೊಡಿಸೋದು ಸಲುವಾಗಿ ಮತ್ತು ಯಾರ್ಯಾರಿಗೆ ತೊಂದರೆಗಳಿದ್ದಾವೆ ಅದನ್ನು ಟ್ರೀಟ್ಮೆಂಟನ್ನು ಅವ್ರ ಮೂಲಕ ಕೊಡಿಸೋ ಸಲುವಾಗಿ ನಾವು ಒಂದು ವ್ಯವಸ್ಥೆ ಮಾಡಿದ್ದೇವೆ. ಇವತ್ತು ನಾವು ಇವು ಇದನ್ನು ಮಾಡೋಕ್ಕೂ ಕಾರಣ ನಮ್ಮ ಶ್ರೀರಾಮಚಂದ್ರಾಪುರ ಮಠದ ಯೋಗಕ್ಷೇಮ ವಿಭಾಗ ಹಲವಾರು ವರ್ಷಗಳಿಂದ ಈ ರೀತಿಯಾದಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಹಲವಾರು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದೆ.
ನಮ್ಮ ರಾಘವೇಶ್ವರ ಭಾರತ ಸ್ವಾಮೀಜಿಯವರ ಒಂದು ಸಲಹೆಯಂತೆ ಆ ಒಂದು ಯೋಗಕ್ಷೇಮ ವಿಭಾಗದ ಸತೀಶ್ ಭಟ್ರ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಜನಪರ ಹೋರಾಟ ವೇದಿಕೆ ಅನ್ನೋದು ಕೂಡ ಸಾಮಾಜಿಕವಾದ ಕಳಕಳಿಯನ್ನು ಹೊಂದಿದ್ದು ಅನೇಕ ಇಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ನಾವು ಬಯಸುವುದು ಜನರಿಂದ ಕೇವಲ ಇದು ಯಾರೋ ಒಬ್ಬರು ಈ ರೀತಿಯಾಗಿ ಸಮಾಜ ಸೇವೆ ಮಾಡಬೇಕು ಅಂತಲ್ಲ, ಪ್ರತಿಯೊಬ್ಬ ವ್ಯಕ್ತಿ ಕೂಡ ಸಮಾಜ ಸೇವೆಗೆ ಸಿದ್ಧ ಆಗಬೇಕು. ಡಾಕ್ಟರ್ ಸುಬ್ರಹ್ಮಣ್ಯಂ ಅವರು ಅಲ್ಲಿ ಮಂಗಳೂರಿಂದ ಇಲ್ಲಿಗೆ ಬಂದು ಉಚಿತವಾಗಿ ಅವರು ಡಾಕ್ಟರ್ ಸೇವೆಯನ್ನು ಕೊಡಬೇಕು ಅಂದರೆ ಅದು ಸಮ ಸಾಮಾಜಿಕ ಕಳಕಳಿಗೆ ಸಾಕ್ಷಿ ಅದು. ಈ ರೀತಿಯಾದಂಥ ಮನೋಭಾವನೆ ಎಲ್ಲರಲ್ಲೂ ಬರಲಿ, ಸಮಾಜಕ್ಕಾಗಿ ನಾವು ಬದುಕಬೇಕು, ಸಮಾಜ ನಮಗಾಗಿ ಬದುಕಬೇಕು ಅಂತ ಒಂದು ಸಹಕಾರ ಮನೋ ತತ್ವದಲ್ಲಿ ನಾವು ಬದುಕಬೇಕು ಅಂತ ಹೇಳ್ತಾ ಈ ಒಂದು ಶಿಬಿರದ ಸದುಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ. ಮುಂದಿನ ದಿವಸಗಳಲ್ಲಿ ನಮ್ಮ ಡಾಕ್ಟರ್ ಅವರ ಸೇವೆ ನಮ್ಮ ಭಾಗಕ್ಕೆ ಅವಿರತವಾಗಿ ಸಿಗ್ತದೆ, ಸಿಗಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಪ್ರಕಾಶ್ ನಾಯ್ಕ್ ಮಾತನಾಡಿ, ಇಂದು ನಾವು ಹೆಚ್ಚಿನ ಹೃದಯ ಸಂಬಂಧಿ ಕಾಯಿಲೆಗೆ ತುತ್ತಾಗುತ್ತಿದ್ದೇವೆ. ನಾವು ನಮ್ಮ ಜೀವನ ಶೈಲಿಯನ್ನು ಬದಲಿಸಿಕೊಂಡು ಮನೆಯಲ್ಲಿ ತಯಾರಿಸಿದ ಆಹಾರ ಪದಾರ್ಥಗಳನ್ನು ಸೇವಿಸುವುದರಿಂದ ಹಲವು ರೋಗಗಳಿಂದ ದೂರವಾಗಬಹುದು. ಆರೋಗ್ಯ ಕಾಪಾಡಿಕೊಳ್ಳಲು ನಿದ್ರೆ, ವ್ಯಾಯಾಮದ ಜೊತೆ ಗುಣಮಟ್ಟದ ಆಹಾರ ಸೇವಿಸಿ ಆರೋಗ್ಯ ಶಿಬಿರದ ಸದುಪಯೋಗ ಪಡೆಯಿರಿ ಎಂದು ಸಲಹೆ ನೀಡಿದರು.
ಇವತ್ತಿನ ಈ ಆಧುನಿಕ ಯುಗದಲ್ಲಿ ನಾವು ಹೆಚ್ಚೆಚ್ಚು ಹೃದಯ ಕಾಯಿಲೆಯನ್ನು ನೋಡ್ತಾ ಇದ್ದೇವೆ. ಆ, ಯಾರೋ ಏಣಿ ಹತ್ತಾ ಇದ್ದಾಗ ಕುಸಿದು ಬಿದ್ರು, ಬಾತ್ರೂಮಲ್ಲಿ ಕುಸಿದು ಬಿದ್ರು, ರಾತ್ರಿ ಮಲಗಿ ಬೆಳಿಗ್ಗೆ ಏಳುವಾಗಲೇ ಡೆತ್ ಆಗಿದ್ರು. ಸೊ ಇವೆಲ್ಲ ಇವೆಲ್ಲದಕ್ಕೆ ಕಾರಣ ಏನಂದ್ರೆ sudden cardiac arrest. Sudden cardiac arrest ಅಂದ್ರೆ ಹೃದಯ ಸಂಬಂಧಿ ಕಾಯಿಲೆಯಿಂದಾಗಿ ಸಾವನ್ನಪ್ಪುವುದು. ಇದಕ್ಕೆ ಕಾರಣ ಏನಂದ್ರೆ ನಮ್ಮ ಇವತ್ತಿನ ಜೀವನ ಶೈಲಿ. ಸರ್ ಆಗಲೇ ಆಗ್ಲೇ ಹೇಳಿದಾಗೆ ಆ, ವ್ಯಾಯಾಮದ ಕೊರತೆ ಅಥವಾ ಫುಡ್ ಡಿಸ್ಟರ್ಬೆನ್ಸ್, ನಮಗೆ ಸರಿಯಾದ ಆಹಾರವನ್ನು ನಾವು ಸೇವಿಸ್ತಾ ಇರುವುದರಿಂದ ಇವೆಲ್ಲ ಕಾಯಿಲೆಗಳು ಕಂಡು ಬರ್ತಾ ಇದೆ. ಇದಕ್ಕೆಲ್ಲ ಮೂಲ ಸೂತ್ರ ಏನಂದ್ರೆ prevention is better than cure. Sir ಹೇಳಿದಾಗೆ ಅದು ಆಕ್ಚುಲಿ ನಮ್ಮ ಧ್ಯೇಯ. ಗೌರ್ಮೆಂಟ್ ಹಾಸ್ಪಿಟಲ್ಗಳು we target normal healthy public. ನಾವು ಆ, ನಿಮ್ಮ ಆರೋಗ್ಯವಂತರನ್ನ ಗುರುತಿಸಿ ಅವರಲ್ಲಿ ಕಾಯಿಲೆಗಳು ಬರದೇ ಇದ್ದಾಗ ನೋಡ್ತೇವೆ. ಈಗ ರೋಗಿಗಳನ್ನು ಗುರುತಿಸುವವರು ಕಾರ್ಪೊರೇಟ್ ಹಾಸ್ಪಿಟಲ್ಗಳು, ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳು ರೋಗಿಗಳನ್ನು ಹುಡ್ಕೊಂಡು ಹೋಗಿ ಅವರಿಗೆ ಚಿಕಿತ್ಸೆ ಕೊಡ್ತಾರೆ. ಅವ್ರು ತಪ್ಪಲ್ಲ, ಅವ್ರ ಧ್ಯೇಯ ಅದು. ನಮ್ಮ ಧ್ಯೇಯ ಏನಂದ್ರೆ ನಮ್ದು ನಾರ್ಮಲ್ ಪಬ್ಲಿಕ್ ಅನ್ನು ಗುರುತಿಸಿ ಆ, ಕಾಯಿಲೆ ಬರದೇ ಇದ್ದಾಗ ಆ, ಅಂಗನವಾಡಿ ಲೆವೆಲ್ ಇಂದ ಅಥವಾ ಎ ಎನ್ ಎಮ್ಗಳನ್ನು ಹಾಕೊಂಡು ಸಿ ಎಚ್ಗಳು ಹಾಕೊಂಡು ಕಾಯಿಲೆ ಬರದೇ ಇದ್ದಾಗ ಅವರಿಗೆ ಆ, ಮೂಲ ಸೂತ್ರವನ್ನ, ಆ, ಉತ್ತಮ ಆರೋಗ್ಯವನ್ನು ಹೇಗೆ ರಕ್ಷಿಸಬೇಕು ಅನ್ನೋದನ್ನ ನಾವು ಹೇಳ್ಕೊಡ್ತೇವೆ. ಸೊ ಇನ್ನು ಸರ್ ಬಗ್ಗೆ ಈಗಾಗಲೇ ಹೇಳಿದ್ದಾರೆ, ಕ- ಹೃದಯ ಕಾಯಿಲೆಯನ್ನು ಹೇಗೆ ತಪ್ಪು ತಪ್ಪಿಸಬಹುದು ಅಂತ. ಆ ಜೀವನ ಶೈಲಿಯನ್ನು ಉತ್ತಮಪಡಿಸ್ಕೊಳ್ಬೇಕು, ಆಹಾರ ಪದ್ಧತಿಯನ್ನು ಸರಿಪಡಿಸ್ಕೊಳ್ಬೇಕು, ಮನೆಯಲ್ಲೇ ತಯಾರಾದಂತಹ ಆಹಾರವನ್ನು ಸೇವಿಸಬೇಕು, ಹೆಚ್ಚೆಚ್ಚು ಜಿ- ಜಿಡ್ಡು ಇಲ್ಲದಂತಹ ತರಕಾರಿ ಹಣ್ಣು ಯುಕ್ತ ಆಹಾರವನ್ನು ಸೇವಿಸಬೇಕು, ನೀರನ್ನ ಜಾಸ್ತಿ ಕುಡಿಬೇಕು, ನಿದ್ರೆಯನ್ನ ಸರಿಯಾಗಿ ಮಾಡಬೇಕು. ಈಗಿನ ಕಾಲದಲ್ಲಿ ಆ, ನಿದ್ದೆ ಕಡಿಮೆ ಮಾಡೋದೇನೋ ಒಂಥರ ಸ್ಟೈಲು. ನಾನು ರಾತ್ರಿ ಹನ್ನೆರಡು ಗಂಟೆಗೆ ಮಲಗ್ತೇನೆ, ಬೆಳಿಗ್ಗೆ ಐದು ಗಂಟೆಗೆ ಏಳ್ತೇನೆ. ನಿದ್ದೆ ಏಳು ತಾಸಿನ ನಿದ್ದೆ, ಏಳು ಗಂಟೆ ಇಪ್ಪತ್ತು ನಿಮಿಷದ ನಿದ್ದೆ ಒಬ್ಬ ಮನುಷ್ಯನಿಗೆ ಅಗತ್ಯ. It will protect your heart as well as your life style. So ಹಾಗಾಗಿ ಹಾಗೆ ವ್ಯಾಯಾಮ, ವ್ಯಾಯಾಮದ ಕೊರತೆ ಇದೆ ಇವತ್ತು. ಆ, ನಾವು ಸಣ್ಣಿದ್ದಾಗಲೇ ಗದ್ದೆಲ್ಲ ಆಡ್ತಾ ಇದ್ವಿ, ಜ- ಆ, ಕ್ರೀಡಾ ಕ್ರೀಡಾಂಗಣ ಇರ್ತಿತ್ತು. ಈಗ ಕ್ರೀಡಾಂಗಣದ ಕೊರತೆ ಆಗಿದೆ, ಎಲ್ಲ ಕಡೆ ಬಿಲ್ಡಿಂಗ್ ಎದ್ದಿದೆ. ಸೊ ಹಾಗಾಗಿ ಮನೆ ಒಳಗಡೆನೆ ಆದ್ರೂ ಕೆಲವು ಯೋಗಗಳನ್ನ ಮಾಡಿ ನಾವು ದಿನನಿತ್ಯ ಮೂವತ್ತು ನಿಮಿಷದ ಆ, ವ್ಯಾಯಾಮ ಮಾಡಿ ಆರೋಗ್ಯವನ್ನು ಕಾಪಾಡ್ಕೊಳ್ಳುವಂಥದ್ದು.
ಈ ಶಿಬಿರದಲ್ಲಿ ಅರವತ್ತೈದಕ್ಕೂ ಹೆಚ್ಚು ಜನರಿಗೆ ರಕ್ತದೊತ್ತಡ, ಮಧುಮೇಹ, ಇಸಿಜಿ ಮುಂತಾದ ಕಾಯಿಲೆಗೆ ಉಚಿತ ತಪಾಸಣೆ ನಡೆಸಿ ಚಿಕಿತ್ಸೆ ಪಡೆಯಲು ಮಾಹಿತಿ ನೀಡಲಾಯಿತು. ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ನಾಗರಾಜ್ ಭಟ್, ಶ್ರೀರಾಮಚಂದ್ರಾಪುರ ಮಠ ಹೊಸನಗರ ಸೇವಾ ಖಂಡದ ಯೋಗಕ್ಷೇಮ ವಿಭಾಗದ ಪ್ರಮುಖರಾದ ಸತೀಶ್ ಭಟ್, ಜನಪರ ವೇದಿಕೆಯ ಉಪಾಧ್ಯಕ್ಷರಾದ ಎಂಜಿ ಭಟ್ ಮತ್ತಿತರರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.